ನಮ್ಮೆಲ್ಲ ಶ್ರೀರಾಮನ ಭಕ್ತರಿಗೆ ಒಂದು ತಾಳ್ಮೆ ಇದೆ. ಆ ತಾಳ್ಮೆಯನ್ನು ಪರೀಕ್ಷಿಸುವಂಥ ಕೆಲಸಕ್ಕೆ ದಯವಿಟ್ಟು ಹೋಗಬೇಡಿ. ರಾಜಣ್ಣ ಏನು ಹೇಳಿದರು? ಏನು ಬೊಂಬೆ ತಗೊಂಡೋಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರಾ? ಬೊಂಬೆ ತಗೊಂಡೋಗಿ ಇಟ್ಟ ಹಾಗೆ ಖಂಡಿತ ಇವರಿಗೆ ಇವರಿಗೆ ಆ ಕಣ್ಣು ಅರಸಿನ ಮುಂಡರೋಗ ಬಂದವರಿಗೆಲ್ಲ ಆ ಹಳದಿಯೇ ಕಾಣ್ತದಂತೆ ಜಗತ್ತಿಡೀ. ಈ ರಾಜಣ್ಣನ ಕಣ್ಣು ಆ ರೀತಿ ಆಗಿಬಿಟ್ಟಿದೆ. ಅದು ಒಂದು ಕೋಆಪರೇಟಿವ್ ಮಿನಿಸ್ಟರ್ ಅಂತ ಹಾಗೆ ಆಗಬಾರ್ದು. ಸಹಕಾರದ ಮೇಲೆ ಸರ್ಕಾರ ನಡಿಬೇಕು ಅಂತ ಹೇಳುವಂಥ ಭಾವನೆ ಇಲ್ಲದಂಥ ಒಬ್ಬ ಮಂತ್ರಿ ಕೋಆಪರೇಟಿವ್ ಮಿನಿಸ್ಟರ್ ಕೊಟ್ಟಿದ್ದಾರೆ ಅವರಿಗೆ. ಛೇ, ಎಂಥ ಒಂದು Siddaramaiah ನವರ ಕೆಟ್ಟ ಕೆಲಸ. ಈ ರೀತಿ ಒಂದು ಹೇಳುವಂಥ ಮಾತುಗಳನ್ನು ಹೇಳುವಂಥದ್ದು. ನಾನು ಎರಡು ಮೂರು ದಿನದಿಂದ ಬೇರೆ ಬೇರೆ ಕಡೆ ಹೊರಗಡೆ ಹೋಗಿದ್ದೆ. ಸಾಮಾನ್ಯ ಜನ ಕೂಡ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿ, ಇದನ್ನು ಇನ್ನು ಹಿಂಗೆ ಬಿಟ್ಟರೆ ಆಗುವುದಿಲ್ಲ, ನಾವು ಬೀದಿಗೆ ಎಳಿಬೇಕು ಅಂತ ಹೇಳುವಂಥ ಮಾತನ್ನು ಜನ ಮಾತಾಡಿ ಮಾತಾಡ್ತಾರೆ. ಅದಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಮಾತಾಡ್ ಮಾಡ್ತಾ ಇದ್ದೇನೆ. Siddaramaiah ಯವರೇ, ದಯವಿಟ್ಟು ಕ್ಷಮೆ ಕೇಳಬೇಕು. ರಾಜಣ್ಣ ಹೇಳಿದಂಥ ಮಾತು ಅದು ಸರ್ಕಾರದ ಮಾತಲ್ಲ, ಅದು ಪಕ್ಷದ ಮಾತಲ್ಲ, ಅದು ನನ್ನ ಶಿಷ್ಯನ ಮಾತಾದರೂ ಕೂಡ ಅದನ್ನು ನಾನು ಖಂಡಿಸ್ತೇನೆ ಅಂತ ಹೇಳುವಂಥ ರೀತಿಯಲ್ಲಿ ನೀವು ಮಾತಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದು ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಗೌರವ ತರ್ತದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಕೋಲಾರದಲ್ಲಿ ಬ್ಯಾನರ್ಗಳನ್ನು ಹರಿದಾಕಿದ್ರಲ್ಲ, ಎಷ್ಟು ಜನರನ್ನು ಬಂಧನ ಮಾಡಿದ್ರಿ? ಎಷ್ಟು ಕೇಸ್ ಬುಕ್ ಮಾಡಿದ್ರಿ? Siddaramaiah, ನಿಮ್ಮ ಫೋಟೋ ಇರುವಂಥ ಎಲ್ಲ ಬ್ಯಾನರ್ಗಳು ರಾಜ್ಯದಾದ್ಯಂತ ಹರಿದು ಹೋಗುವಂಥ ದಿನಗಳು ಬರ್ತವೆ. ದಯವಿಟ್ಟು ಇವತ್ತು ಎಲ್ಲ ಸರ್ಕಾರಿ ಯೋಜನೆಗಳಲ್ಲೆಲ್ಲ ನಿಮ್ಮ ಫೋಟೋ ಇದೆ ಅಲ್ಲ, ನಿಮ್ಮದೊಂದು ದೊಡ್ಡ ಫೋಟೋ, Siddaramaiah ರದೊಂದು ಸಣ್ಣ ಫೋಟೋ, ಯಾವುದೋ ಮಂತ್ರಿ ಇದ್ದ ಅದರದೊಂದು ಚಿಕ್ಕ ಫೋಟೋ. ಯಾವುದೇ ಫೋಟೋ ಆ ಬ್ಯಾನರ್ಗಳಲ್ಲಿ ಹಾಕುವಂಥದ್ದನ್ನು ಕೂಡ ಜನ ಆಕ್ರೋಶಭರಿತರಾಗಿ ಅದನ್ನು ಕಿತ್ತು ಹಾಕುವಂಥ ದಿನ ಬರ್ತದೆ. ದಯವಿಟ್ಟು ಇದನ್ನು ಮಾಡಿಸ್ಕೊಳ್ಬೇಡಿ. ಈ ಸ್ವಯಂಕೃತ ಅಪರಾಧ ಅಂತ ಇದೆ ಒಂದು. ನಾನೇ ಮಾಡಿಕೊಳ್ಳುವ ತಪ್ಪಿಂದಾಗಿ ಅದನ್ನು ಸಮಾಜವನ್ನು ಬಲಿ ಕೊಡುವಂಥ ಸಂಗತಿಗಳಾಗ್ತಾ ಇರುವಂಥದ್ದು ನಾನು ಕಂಡಿದ್ದೇನೆ. ಅಂಥದಕ್ಕೆ ದಯವಿಟ್ಟು ಮಾಡಬೇಡಿ Siddaramaiah. ರಾಜಣ್ಣರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಕಾಲ ಮಿಂಚಿಲ್ಲ. ನಿಮಗೆ ಕಂಡಂಥ ಬೊಂಬೆ ಇದೆ ಅಲ್ಲ, ನಿಮಗೆ ಮುಂದಿನ ದಿನಗಳಲ್ಲಿ ಅದೇ ನಿಮ್ಮ ಕುತ್ತಿಗೆಗೆ ಉರುಳಾಗುವಂಥ ದಿನ ಆಗುತ್ತೆ. ಆ ಬೊಂಬೆಗಳೇ ಬಂದು ನಿಮ್ಮ ಕುತ್ತಿಗೆಗೆ ಉರುಳು ಆಗ್ತವೆ. ಇದನ್ನು ತಿಳ್ಕೊಳ್ಳಿ ನೀವು. ಎಲ್ಲ ದೇವಾಲಯಗಳಲ್ಲಿ ಶ್ರೀರಾಮನ ಆ ಮಂದಿರದಲ್ಲಿರುವಂಥ ಎಲ್ಲದರಲ್ಲಿ ಕೂಡ ದೇವರನ್ನು ನೀವು ನೋಡ ನೋಡಬೇಕಾದಂಥ ಅಯೋಧ್ಯೆಯಂಥ ಶ್ರೀರಾಮನ ಆ ಜನ್ಮಭೂಮಿಯಲ್ಲಿರುವಂಥದ್ರಲ್ಲಿ ನಿಮಗೆ ನೋಡಲಿಕ್ಕೆ ಆಗಲಿಲ್ಲ ಅಲ್ಲ. ಯಾವುದು ಮೂಲ, ಆ ಮೂಲದಲ್ಲೇ ನಿಮಗೆ ನೋಡಲಿಕ್ಕೆ ಆಗಲಿಲ್ಲ. Siddaramaiah ರನ್ನು ಓಲೈಸಲಿಕ್ಕಾಗಿ ಮಾಡುವಂಥ ನಿಮ್ಮ ಈ ವ್ಯವಸ್ಥೆ ಇದರಿಂದ ಮೂರು ಡಿ ಸಿ ಎಂ ಆಗಲ್ಲ. ನೀವೆಲ್ಲ ಕಾಂಗ್ರೆಸ್ ಮೂರು ಹೋಳಾಗಿ ಆ ಶಾಪ, ಜನರ ಶಾಪ ನಿಮಗೆ ತಟ್ತದೆ. ನನಗೆ ದೇವರ ಶಾಪ ಅಂತ ನಾನು ಹೇಳಲ್ಲ, ಜನರ ಶಾಪ, ಕರ್ನಾಟಕ ರಾಜ್ಯದ ಜನರ ಶಾಪ ನಿಮಗೆ ತಟ್ತದೆ. ಭಾರಿ ದಿನ ನೀವು ಉಳಿಯಲ್ಲ. ಇಷ್ಟರವರೆಗೆ ನಾವೇನಾದ್ರು ಸ್ಟೇಟ್ಮೆಂಟ್ ಮಾಡಿದರೆ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಂತ ಆಗ್ತಿತ್ತು. ಇವತ್ತು ನಾವು ಮಾಡುವಂಥ ಪ್ರತಿ ಸ್ಟೇಟ್ಮೆಂಟ್ ಕೂಡ ಉಂಟಲ್ಲ, ಅದು ಭಾವನಾತ್ಮಕವಾದಂಥ ಸ್ಟೇಟ್ಮೆಂಟ್.